ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ಮತ್ತೊಂದು ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಆಯಿತು ಅಂದರೆ ಲೈಕು, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋ ನೋಡಿ. ಇವತ್ತು ಈ ವ್ಲಾಗ್ 2 ದಿನದ ವ್ಲಾಗ್ ಆಗಿರುತ್ತೆ, ಸ್ಯಾಟರ್ಡೆ ಆ್ಯಂಡ್ ಸಂಡೇ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಮಧ್ಯಾಹ್ನನೇ ಬಟ್ಟೆ ಒಣಗಾಕಿದ್ದೆ. ಸಾಯಂಕಾಲ ಒಂದು ಸ್ವಲ್ಪ ಮಳೆ ಬರ್ತಾಯಿತ್ತು, ಅದಕ್ಕೇ ಬಟ್ಟೆ ಎಲ್ಲನೂ ಕೂಡ ತೆಗೆದು ಮನೆ ಒಳಗಡೆ ತಂದು ಹಾಕಿದ್ದೆ. ಇನ್ನು ಶನಿವಾರ ಬೆಳಿಗ್ಗೆ ಒಂದು ಸ್ವಲ್ಪ ಬಿಸಿಲೆಲ್ಲನೂ ಕೂಡ ನೀಟಾಗಿ ಬಿದ್ದಿತ್ತು, ಅದಕ್ಕೇ ಬಟ್ಟೆ ಎಲ್ಲನೂ ಕೂಡ ಒಣಗಾಕೊತಿದ್ದೀನಿ. ಬಟ್ಟೆ ಎಲ್ಲನೂ ಕೂಡ ಇವಾಗ ಶನಿವಾರ ಬೆಳಗ್ಗೆ ಒಣಗಾಕಿದ್ರೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ನೀಟಾಗಿ ಒಣಗುತ್ತೆ. ಆಮೇಲೆ ತೊಗೊಂಡು ಬಂದು ಮಡಚಿ ಇಡ್ಬೋದು ಅಂತ ಹೇಳಿ. ಇತ್ತೀಚೆಗಂತೂ ಬರೀ ಇದೇ ಆಗಿದೆ. ಒಂದು ಸ್ವಲ್ಪ ಬಟ್ಟೆ ಒಣಗಾಕಿದ್ಮೇಲೆ ಮಳೆ ಬರುತ್ತೆ, 1-2 ನಿಮಿಷ ಆದಮೇಲೆ ಮಳೆ ಇರಲ್ಲ, ಮತ್ತೆ ಬಟ್ಟೆ ತೆಗೆಯೋದು ಹಾಕೋದು ಇದೇ ಆಗಿಬಿಟ್ಟಿದೆ 2-3 ದಿನದಿಂದ. ಇವತ್ತು ನಿನ್ನೆ ಕೂಡ ಹಂಗೆ ಆಯಿತು, ಮತ್ತೆ ರಿಟರ್ನ್ ಏನೂ ಒಣಗಾಕಿರಲಿಲ್ಲ, ಬೆಳಗ್ಗೆನೇ ಒಣಗಾಕಿದ್ರೆ ಆಯಿತು ಅಂತ ಹೇಳಿ. ಇನ್ನು ಇವತ್ತು ಹೆಂಗಿದ್ರು ಬಿಸಿಲಿತ್ತು ಅಲ್ವಾ, ಒಣಗಾಕಿದ್ರೆ ನೀಟಾಗಿ ಒಣಗುತ್ತೆ ಅಂತ ಹೇಳಿ ಬಟ್ಟೆ ಎಲ್ಲನೂ ಕೂಡ ಒಣಗಾಕಿ ಬಂದು ಇನ್ನು ಮನೆ ಕಸ ಎಲ್ಲನೂ ಕೂಡ ಬೆಳೆದು ಅಂಗಳ ಕಸನೂ ಕೂಡ ಬೆಳೆದು ಒಂದು ನೀಟಾಗಿ ನೀರೆಲ್ಲನೂ ಕೂಡ ಹಾಕಿ ಒಂದು ಪುಟ್ಟದಾಗಿ ರಂಗೋಲಿನ ಹಾಕೊತಿದ್ದೀನಿ. ಹಾಗೇನೆ ಒಂದು 9 ದಿನದಿಂದ ಒಂದು ವ್ಲಾಗ್ನ ಹಾಕಿದ್ದೆ. ಅಂದರೆ ನಾನು ಲಾಸ್ಟ್ ಒಂದು ವ್ಲಾಗ್ ಹಾಕಿದ್ದೆ. ಆ ವ್ಲಾಗಲ್ಲಿ ಒಂದು ಯಾಕೆ ವ್ಲಾಗ್ಸ್ ಹಾಕ್ತಾ ಇಲ್ಲ, ಇನ್ಮೇಲೆ ವ್ಲಾಗ್ಸ್ ಹಾಕಲ್ವಾ ಅಂತ ಹೇಳಿದ್ದೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಗ್ಗೆ ಮಾತಾಡಿದ್ದೆ. ಆ ವಿಡಿಯೋಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ಯಾಕೆ ಬಂದಿಲ್ಲ, ಇನ್ನು ಅಡ್ರೆಸ್ ಚೇಂಜ್ ಮಾಡಿ ನೋಡಿ, ಹಂಗೆ ಹಿಂಗೆ ಪಾಸಿಟಿವ್ ಆಗಿ ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ರಿ. ಹಾಗೇನೆ ಇತ್ತೀಚೆಗೆ ಒಂದು 2-3 ದಿನದಿಂದನೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಪ್ರೈವೇಟಾಗಿ ಮೆಸೇಜ್ ಮಾಡ್ತಿದ್ರಿ, ಯಾಕೆ ಇನ್ನು ನಿಮ್ಮದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿಲ್ಲ, ಬೇರೆ ಎಲ್ಲರದು ಕೂಡ 4-5 ದಿನಕ್ಕೆ ಬರುತ್ತೆ, ನಿಮ್ಮದು 1 ಮಂತ್ ಆಗ್ತಾ ಬಂತು ಇನ್ನೂ ಬಂದಿಲ್ಲ ಅಂತ ಕೇಳ್ತಾಯಿದ್ರು. ಅದಕ್ಕೇ ವ್ಲಾಗಲ್ಲಿನೇ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗಲ್ಲಿ ಆನ್ಸರ್ ಮಾಡ್ತಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವರ್ಷದಲ್ಲಿನೇ ಎಲ್ಲ ಬೇಗ ಸಕ್ಸಸ್ ಆಯಿತು. 1000 ಜನ ಸಬ್ಸ್ಕ್ರೈಬರ್ಸ್ ಇರ್ಬೋದು, 4000 ವಾಚ್ ಅವರ್ಸ್ ಇರ್ಬೋದು, ಎಲ್ಲನೂ ಕೂಡ ಒಂದು ವರ್ಷದಲ್ಲೇ ಕಂಪ್ಲೀಟ್ ಆಯಿತು. ಆಮೇಲೆ ಚಾನಲ್ ಮಾನಿಟೈಸ್ಗೆ ಅಪ್ಲೈ ಮಾಡಿದ ರಾತ್ರಿಯೇ 12 ಗಂಟೆಗೆ ನನಗೆ ಮೇಲ್ ಬಂತು, ಚಾನಲ್ ನಿಮ್ಮದು ಚಾನಲ್ ಮಾನಿಟೈಸ್ ಆಗಿದೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ. ಆವಾಗ ಖುಷಿ ಆಯಿತು. ಆವಾಗ ಅಂದ್ಕೊಂಡೆ $10 ಆದಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡೋಣ, ಅದು ಕೂಡ ಬೇಗ ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ಅದು ಆಗಲೇ ಇಲ್ಲ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡಿ ಮೊನ್ನೆ ಆಗಸ್ಟ್ 19ಕ್ಕೆ, ಸೆಪ್ಟೆಂಬರ್ 19ಕ್ಕೆ ಒಂದು ತಿಂಗಳಾಯಿತು, ಇನ್ನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಮತ್ತೆ ಸೆಪ್ಟೆಂಬರ್ 20ಕ್ಕೆ ರೀ ಅಪ್ಲೈ ಮಾಡಿದ್ದೀನಿ. ಹೆಂಗಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ ನಾವು 3 ಸಲ ಚಾನ್ಸ್ ಇರುತ್ತೆ, 3 ಸಲ ಅಪ್ಲೈ ಮಾಡ್ಬೋದು. 3 ಸಲ ಅಪ್ಲೈ ಮಾಡಿದಾಗ ಒಂದು ಸಲ ಬರುತ್ತೆ ಅನ್ನೋ ನಂಬಿಕೆ.
ನಾನು ಕೂಡ ಸೆಪ್ಟೆಂಬರ್ 20ಕ್ಕೆ ಅಪ್ಲೈ ಮಾಡಿದ್ದೀನಿ. ಈ ಸಲ ಬಂದರೂ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಡ್ರೆಸ್ ಎಲ್ಲನೂ ಕೂಡ ಒಂದು ಸ್ವಲ್ಪ ಅಪ್ಡೇಟ್ ಮಾಡಿ ಅಪ್ಲೈ ಮಾಡಿದ್ದೀನಿ. ಬಂದರೆ ಬರ್ಬೋದು, ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಶೇರ್ ಮಾಡ್ತೀನಿ. ಯಾರೆಲ್ಲ ಕೇಳಿದ್ದೀರಾ ಅವ್ರಿಗೆ ಕ್ಲಾರಿಟಿ ಮತ್ತು ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಇನ್ನು ಒಂದು ಪುಟ್ಟದಾಗಿ ರಂಗೋಲಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದಾಯಿತು. ಈ ಕಡೆಗೆ ಬೆಳಗಿನ ಬ್ರೇಕ್ಫಾಸ್ಟ್ ಕಡೆ ಬರೋಣ. ಮೊನ್ನೆ ಊರಿಂದ ಅತ್ತೆ ಬಂದಿದ್ದರು. ನಮ್ಮ ಮನೆ ಹತ್ರನೇ ಕರಿಬೇವಿನ ಗಿಡ ಇದೆ, ತುಂಬ ಕರಿಬೇವನ್ನ ತೊಗೊಂಡು ಬಂದಿದ್ದರು. ಅದಕ್ಕೇ ಇವತ್ತು ಬ್ರೇಕ್ಫಾಸ್ಟಿಗೆ ಕರಿಬೇವು ರೈಸ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ಕರಿಬೇವೆಲ್ಲನೂ ಕೂಡ ಬಿಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನು ಕರಿಬೇವು ರೈಸ್ನ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅಲ್ಲಿ ತನಕ ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಕಡಾಯಿಂದ ಇದನ್ನು ತಗೋಬೇಕು. ಹಂಗೇನೆ ಒಂದು ಸ್ಪೂನ್ನ ತೊಗೊಂಡು ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತಕ್ಕೊತಿದ್ದೀನಿ. ಯಾಕಂದರೆ ನಾವು ಕರಿಬೇವನ್ನ ಪುಡಿ ಮಾಡ್ಕೊತೀವಲ್ವ, ಅದಕ್ಕೆ ಇದನ್ನು ಹಾಕಬೇಕು. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ನೀಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆಗೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸೈಡಲ್ಲಿ ಎತ್ತಿಟ್ಕೊಂಡು ಅದೇ ಕಡಾಯಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಇರುತ್ತಲ್ವ, ಅದಕ್ಕೇ ಒಂದು 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಒಂದು ಸಲ ನೀಟಾಗಿ ಫ್ರೈ ಆಗಬೇಕು, ಅದು ಕೂಡ ಕ್ರಿಸ್ಪಿ ಆಗಬೇಕು. ಅಲ್ಲಿ ತನಕ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದನ್ನು ಕೂಡ ಆಮೇಲೆ ತಕ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಸೈಡಿಗೆ ತೆಗ್ದಿದ್ದಾದಮೇಲೆ ನಾನು ಒಂದು ಚಿಕ್ಕ ಪ್ಲೇಟಲ್ಲಿ ಕರಿಬೇವನ್ನ ತೊಗೊಂಡಿದ್ದೀನಿ, ಹಸಿ ಕರಿಬೇವನ್ನ. ಅದೇ ಎಣ್ಣೆ ಇರುತ್ತಲ್ವ, ಅದೇ ಕಡಾಯಿಗೆ ಹಾಕ್ಕೊಂಡು ಕರಿಬೇವು ಕೂಡ ಅಷ್ಟೇ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅಲ್ಲಿ ತನಕ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಮಿಕ್ಸಿ ಜಾರ್ಗೆ ಹಾಕಿದಾಗ ಇದು ಪೇಸ್ಟ್ ಆಗಬಾರ್ದು, ಪೌಡರ್ ಟೈಪ್ ಆಗಬೇಕು. ಅದಕ್ಕೇ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಮೊದಲಿಗೆ ಫ್ರೈ ಮಾಡ್ಕೊಂಡಿರೋ ಕಡಲೆಬೇಳೆ, ಉದ್ದಿನಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲನೂ ಕೂಡ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ಪುಡಿ ಅಂದರೆ ತೀರಾ ಪೇಸ್ಟ್ ಟೈಪ್ ಅಲ್ಲ, ಮಾಮೂಲಿಯಾಗಿ ತರ್ತರಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೆಸಿಪಿನ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಯಾಕಂದರೆ ಕರಿಬೇವು ಹೆಲ್ತ್ಗೆ ಮತ್ತು ಹೇರ್ಸ್ಗೆ ಎಲ್ಲನೂ ಕೂಡ ತುಂಬಾ ಯೂಸ್ ಇದೆ. ಅದಕ್ಕೇ ಇವಾಗ ಅದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದಾಯಿತು. ಇವಾಗ ಅದೇ ಕಡಾಯಿಗೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಇನ್ನೂ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಮೊದಲಿಗೆ ಅನ್ನನ ಮಾಡ್ಕೊಂಡಿದ್ದೆ. ಉದ್ರುದ್ರಾಗಿ ಅನ್ನನ ಮಾಡ್ಕೊಂಡಿರ್ತೀವಲ್ವ, ಅನ್ನ ಹಾಕೋಬೇಕು. ನಿಮಗೆ ಎಷ್ಟು ಅನ್ನ ಬೇಕೋ ಅಷ್ಟು ಅನ್ನನ ಹಾಕ್ಕೊಂಡು ಮೊದಲಿಗೆ ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಫ್ರೈ ಮಾಡಿ ಆಮೇಲೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ವ ಕರಿಬೇವಿನ ಪೌಡರ್, ಆ ಪೌಡರ್ನ ಇದಕ್ಕೆ ಹಾಕಿ ನೀಟಾಗಿ ಒಂದ್ಸಲ ಎಲ್ಲನೂ ಕೂಡ ಹೊಂದ್ಕೊಳ್ಳೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನಂದರೆ ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಶೇಂಗಾ ಹಾಕಬೇಕಾಗಿತ್ತು, ಶೇಂಗಾ ಹಾಕೋದು ಮರ್ತುಬಿಟ್ಟಿದ್ದೆ. ಅದಕ್ಕೇ ಇನ್ನೊಂದು ಒಗ್ಗರಣೆ ಪಾತ್ರೆ ಇರುತ್ತಲ್ವ, ಆ ಒಗ್ಗರಣೆ ಪಾತ್ರೆಗೆ ಇನ್ನೂ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಸ್ವಲ್ಪ ಶೇಂಗಾನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿಯೂ ಕೂಡ ಮಾಡ್ಬೋದು, ಇಲ್ಲಾಂದರೆ ಒಗ್ಗರಣೆಗೇ ಹಾಕೋಬೋದು. ಒಗ್ಗರಣೆಗೆ ಹಾಕೋದು ಮರ್ತುಬಿಟ್ಟಿದೆ, ಅದಕ್ಕೇ ಈ ಥರ ಸಪ್ರೇಟಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀವಿ, ಅದಕ್ಕೇ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿರೋ ಶೇಂಗಾನ ಹಾಕಿ ನೀಟಾಗಿ ಚೆನ್ನಾಗಿ ಎಲ್ಲನೂ ಕೂಡ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕರಿಬೇವು ರೈಸ್ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕರಿಬೇವು ರೈಸ್ನ ಟ್ರೈ ಮಾಡಿ, ಹೆಲ್ತ್ಗೂ ಕೂಡ ಒಳ್ಳೆಯದು, ಏರ್ಸ್ಗೂ ಕೂಡ ಒಳ್ಳೆಯದು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮಾಡಿಕೊಂಡು ಆಮೇಲೆ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಶನಿವಾರ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಸಂಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಇವತ್ತು ಅಮಾವಾಸ್ಯೆ ಇತ್ತು ಅಲ್ವಾ, ಊರಿಂದ ನಮ್ಮ ಅತ್ತೆ ಬರ್ತೀನಿ ದೇವಸ್ಥಾನಕ್ಕೆ, ಮನೆ ದೇವರಿಗೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಇವತ್ತು ನನ್ನ ಹಸ್ಬೆಂಡ್ ಕೂಡ ಫ್ರೀ ಇದ್ದರು, ನಾವು ಕೂಡ ಹೋಗಿ ಬರೋಣ ಅಂತ ಹೇಳಿ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲನೂ ಕೂಡ ಮಾಡ್ಕೊಂಬಿಟ್ಟೆ. ಮಾಮೂಲಿಯಾಗಿ ಮನೆ ಕೆಲಸ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನು ಅಮಾವಾಸ್ಯೆ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮನೇಲಿ ಇವಾಗ ಸಿಂಪಲ್ಲಾಗಿ ಮಾಮೂಲಿ ಡೈಲಿ ಯಾವ ರೀತಿ ಪೂಜೆ ಮಾಡ್ತೀನೋ ಅದೇ ರೀತಿಯೇ ಪೂಜೆನ ಮಾಡ್ಕೊತಿದ್ದೀನಿ. ಇನ್ನು ಬೆಳಗ್ಗೆ ಬೇಗ ಅಂದ್ರೂ ಕೂಡ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಪೂಜೆ ಮಾಡ್ಕೊಳ್ಳೋದ್ರಲ್ಲಿ 9 ಗಂಟೆ ಆಗೇ ಹೋಯಿತು. ಎಷ್ಟು ಬೇಗ ಪೂಜೆ ಮಾಡ್ಕೋಬೇಕಂದ್ರೂ ಒಂದೊಂದು ಸಲ ಆಗೋದಿಲ್ಲ. ಇನ್ನು ನಾನು ಕೂಡ ಒಂದು ಸ್ವಲ್ಪ ಸಿಂಪಲ್ಲಾಗಿಯೇ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಯವರು ಬಂದು ಆಲ್ರೆಡಿ ಕಾಯೆಲ್ಲನೂ ಕೂಡ ಒಡೆಸಿ ಅವರು ದರ್ಶನನ ಮಾಡ್ಕೊಂಡಿದ್ರು, ದೇವ್ರ ದರ್ಶನನ ಮಾಡ್ಕೊಂಡಿದ್ರು. ಇನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಿ, ಹಾಗೆ ನನ್ನ ಸಿಸ್ಟರ್ ಇನ್ ಲಾ ಅವ್ರ ಮಗಳು ಕೂಡ ಬಂದಿದ್ದರು. ಅವರು ಮತ್ತು ನಾವು ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಎಲ್ಲನೂ ಕೂಡ ದೇವ್ರ ದರ್ಶನ ಎಲ್ಲನೂ ಕೂಡ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಷ್ಟೊಂದಾಗಿ ಅಲೋ ಇಲ್ಲ, ಅದಕ್ಕೆ ಒಳಗಡೆ ಅಷ್ಟೊಂದಾಗಿ ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಅಲ್ಲೇ ದೇವಸ್ಥಾನದಲ್ಲಿನೇ ಪ್ರಸಾದ ಇತ್ತು, ಪ್ರಸಾದ ಎಲ್ಲನೂ ಕೂಡ ತಿಂದ್ಕೊಂಡು ವಾಪಸ್ ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬಂದು ಇನ್ನು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಒಂದು ಸ್ವಲ್ಪ ಮಳೆ ಬರ್ತಾಯಿತ್ತು, ಮನೇಲಿ ಹಸಿ ಶೇಂಗಾ ಇತ್ತು, ಅದನ್ನು ಕುದಿಸಿ ತಿನ್ನೋಣ ಅಂತ ಅಂದ್ಕೊಂಡು ಇವಾಗ ಕುದಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಶೇಂಗಾ ಎಲ್ಲರಿಗೂ ಕೂಡ ಕುದಿಸೋಕ್ಕೆ ಬಂದೇ ಬರುತ್ತೆ. ಏನಿಲ್ಲ, ಒಂದು ಸ್ವಲ್ಪ ಶೇಂಗಾನ ಒಂದು 2-3 ಸಲ ನೀಟಾಗಿ ತೊಳೆದು ಇಟ್ಟಿದ್ದೆ ಮೊನ್ನೆನೇ, ಇವತ್ತೇನು ತೊಳಿತಿಲ್ಲ. ಶೇಂಗಾಕ್ಕೆ ಒಂದು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರು, ಒಂದು ಸ್ವಲ್ಪ ಜಾಸ್ತಿನೇ ಕಲ್ಲುಪ್ಪನ್ನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ವಿಸಿಲ್ನ ಕೂಗಿಸ್ಕೊಂಡು ತಿಂದರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಕುದಿಸಿದ ಶೇಂಗಾ ತಿಂದವ್ರಿಗೆ ಟೇಸ್ಟ್ ಗೊತ್ತಿರುತ್ತೆ. ಇನ್ನು ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡು ಬೆಳಗ್ಗೆಯಿಂದ ಕಿಚನ್ ಡೀಪ್ ಕ್ಲೀನ್ ಮಾಡಿರಲಿಲ್ಲ. ರಾತ್ರಿನೇ ಒಂದು ಸಲ ಡೀಪಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಲ್ಕೊಂಡೆ. ಆಮೇಲೆ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Take care.